ಆಕ್ಚುಲಿ ನಮಗ ಪತ್ರಿಕೆಗಳಿಗೆ ಯಾವಾಗಲೂ ವರ್ಷಕ್ಕೊಮ್ಮೆ ವಚನ ವಿಜಯೋತ್ಸವ ಅಂತ ಬಂದಾಗ ನಾವು ಕೊಡಕ್ ಬರ್ತೀವಿ ಕಾರ್ಯಕ್ರಮ ಏನಾದ್ರು ಇಂಪಾರ್ಟೆಂಟ್ ಇದ್ದಾಗ. ಇವತ್ತು ಅನಿವಾರ್ಯವಾಗಿ ನಾವು ಬರುವ ಪ್ರಸಂಗ ಆಗಿಬಿಡ್ತು. ಬಸವಣ್ಣ ಅಂದ್ರೆ ಇಡೀ ಸಂಸ್ಕೃತದ ನಾಯಕ, ಇಡೀ ಅಖಂಡ ಕರ್ನಾಟಕದ, ಕರ್ನಾಟಕದ ಅಖಂಡ ಭಾರತದ ವಿಶ್ವದ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ವಿಶ್ವಗುರು ಬಸವಣ್ಣನವರು. ಅಂಥವ್ರು ಕೆಳವರ್ಗದವ್ರನ್ನ ಮೇಲೆ ಎತ್ತಿದವರು ವಿಶ್ವಗುರು ಬಸವಣ್ಣವರು. ಇವನಾರವ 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 ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಿರ್ತಕ್ಕಂಥ ಬಸವಣ್ಣನವರು. ಹಡಪದಪ್ಪಣ್ಣ, ಮಾದರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಚೂಳೆಯ ಸಂಕವ್ವ, ವಡ್ಡರ ಸಿದ್ದರಾಮ, ಮಡಿವಾಳ ಮಾಚಯ್ಯ.